ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೆಸೆಂಟಾಗಿ ನಾವು kukke subramanya Bus Stand ಇದ್ದೀವಿ ನೋಡಿ ಇವಾಗ. ನೋಡಿ, ಇಲ್ಲಿ ಮುಂದೆ ಇರೋ ಗಾಡಿಗಳು ಎಷ್ಟು ಗಾಡಿಗಳು ಕಾಣಿಸ್ತವೆ ಅಂತೇಳಿ ಇಲ್ಲಿ ನೋಡಿ. ಸುಳ್ಯ ಭಿನ್ನ kukke subramanya Bengaluru ಗಾಡಿ ಇದು. ಸುಳ್ಯ kukke subramanya Bengaluru ವಾಯ ಬಂದ್ಬಿಟ್ಟು ಅರಕಲಗೂಡು ಹೊಳೆನರಸೀಪುರ ಬೆಂಗಳೂರು. ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಿಸ್ಲೆ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ, ಸುಳ್ಯ ಡಿಪೋ ಗಾಡಿ ನೋಡಿ ಇದು ಬಿಸ್ಲೆ ಎಕ್ಸ್ಪ್ರೆಸ್. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಹಾಸನ kukke subramanya Hassan limited stop ನೋಡಿ ಇಲ್ಲಿ ಕಾಣಿಸ್ತಾ ಇರೋದು, ಲಿಮಿಟೆಡ್, ಜಾಸ್ತಿ ಸ್ಟಾಪ್ಗಳಿಲ್ಲ. ಅದಾಗಿಂದ kukke subramanya ಧರ್ಮಸ್ಥಳ ಇಲ್ಲಿ ಕಾಣಿಸ್ತಾ ಇರೋದು, ಧರ್ಮಸ್ಥಳ ಟು kukke subramanya. ನೋಡಿ ಈ ಕಡೆ ಕಾಣಿಸ್ತಾ ಇರೋದು ಧರ್ಮಸ್ಥಳ ಸುಬ್ರಹ್ಮಣ್ಯ ಬೆಂಗಳೂರು ಗಾಡಿ ಇದು ಇಲ್ಲಿ ಕಾಣಿಸ್ತಾ ಇರೋದು. ವಾಯ ಬಂದ್ಬಿಟ್ಟು ಸಕಲೇಶ್ಪುರ, ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್, ಬೆಂಗಳೂರು ಧರ್ಮಸ್ಥಳ ಡಿಪೋ ಗಾಡಿ ನೋಡಿ. ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಪುತ್ತೂರು ಸುಬ್ರಹ್ಮಣ್ಯ ಮಡಿಕೇರಿ ಮೈಸೂರು ಗಾಡಿ. ಪುತ್ತೂರು ಸುಬ್ರಹ್ಮಣ್ಯ ಮಡಿಕೇರಿ ಮೈಸೂರು ಪುತ್ತೂರು ಡಿಪೋ ಇರ್ಬೇಕು ಮೋಸ್ಟ್ಲಿ ಗಾಡಿ. ಎಸ್, ಪುತ್ತೂರು ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಈ ಕಡೆ ಕಾಣಿಸ್ತಾ ಇರೋದು ಧರ್ಮಸ್ಥಳ ಸುಬ್ರಹ್ಮಣ್ಯ ಗಾಡಿ, ಇದು ಧರ್ಮಸ್ಥಳ ಡಿಪೋ ಗಾಡಿ. ಅದಾಗಿ ಆ ಕಡೆ ಇರೋದನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯ ಗಾಡಿ, ಎರಡು ಗಾಡಿ. ಅದು ಧರ್ಮಸ್ಥಳ ಸುಬ್ರಹ್ಮಣ್ಯ, ಇದು ಧರ್ಮಸ್ಥಳ ಸುಬ್ರಹ್ಮಣ್ಯ. ನೋಡಿ ಇಲ್ಲಿ ಎಲ್ಲ ಇದು bus ಸ್ಟ್ಯಾಂಡು. ಆಮೇಲೆ ಇಲ್ಲಿ bus ಸ್ಟ್ಯಾಂಡ್ ಇದಷ್ಟೇ ಅಲ್ಲ bus ಸ್ಟ್ಯಾಂಡ್ ಅಲ್ಲ, ಇಲ್ಲಿ ಮೇಲೇನೇ ಇದೆ, ಎರಡು ಕಡೆ bus ಸ್ಟ್ಯಾಂಡ್ ಇದೆ ಇಲ್ಲಿ. ಇದು ಈ ಕಡೆ ಕ ಚಿಕ್ಕದಾಗುತ್ತೆ ಅಂತ ಹೇಳಿ ಸ್ವಲ್ಪ ಮೇಲೆ ಒಂದು ಸ್ವಲ್ಪ ಮಾಡಿದ್ದಾರೆ. ಅಲ್ಲೇನೂ ಇದೆ, ಇಲ್ಲೇನೂ ಇದೆ ನೋಡಿ, ಎರಡು ಕಡೆ ಇದೆ bus stand. Kukke Subramanya bus ಸ್ಟ್ಯಾಂಡಲ್ಲಿ ಪ್ರೆಸೆಂಟಾಗಿ ನಾವು ಇರೋದು ಇವಾಗ. ಇದು ಮೇಲೆ ಹೋಗೋಣ ಈಗ. ಇಲ್ಲಿ ಕೆಳಗಡೆ ಅಂತ ಇಷ್ಟೇ bus ಇತ್ತು, ಇಲ್ಲಿ ಆಯಿತು. ಆಮೇಲೆ ಪ್ಲೇಸ್ನು ಚಿಕ್ಕದಲ್ವ ಇಲ್ಲಿ, ಅಷ್ಟು ಜಾಸ್ತಿ ಪ್ಲೇಸ್ ಇಲ್ಲ ಇಲ್ಲಿ. ಮೇಲೆ ಹೋದರೆ ಅಲ್ಲೊಂದು ಸ್ವಲ್ಪ ಗಾಡಿಗಳು ಇರ್ತವೆ, ಅಲ್ಲಿ ಗೊತ್ತಾಗುತ್ತೆ. ಇದು ಮೇಲೆ ಹೋಗೋಕೆ ಚಾನ್ಸ್ ಸ್ಟೆಪ್ ಮಾಡ್ಕೊಂಡು ಆ ಕಡೆ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ದಾರೆ. ಎರಡು ಪಾಯಿಂಟ್ ಇದೆ ಇಲ್ಲಿ. ಇಲ್ಲಿದೆ ಮೇನ್ ಬಸ್ ಸ್ಟ್ಯಾಂಡ್. ಇಲ್ಲಿ ಒಳಗಡೆ ಎಂಟ್ರಿ ಈ ಕಡೆ. ಈ ಕಡೆ ಇದೆ ಗಾಡಿಗಳು, ಜಾಸ್ತಿ ಗಾಡಿಗಳು ನೋಡಿ. ಇಲ್ಲಿ ಎಷ್ಟು ಗಾಡಿ ಇದೆ ಅಂತೇಳಿ. ಇದು ಧರ್ಮಸ್ಥಳ ಡಿಪೋ ಗಾಡಿ, ಬೋರ್ಡ್ ಇಲ್ಲ. ಇದು ಬಂದ್ಬಿಟ್ಟು ಧರ್ಮಸ್ಥಳ kukke subramanya ಗಾಡಿ ಇಲ್ಲಿರೋದು ಧರ್ಮಸ್ಥಳ ಡಿಪೋ. ಇದನ್ನು ಧರ್ಮಸ್ಥಳ kukke subramanya, ಇದು ಧರ್ಮಸ್ಥಳ ಡಿಪೋ. ಸುಬ್ರಹ್ಮಣ್ಯ ಧರ್ಮಸ್ಥಳ ಗಾಡಿ ಜಾಸ್ತಿ ಇರೋದು ಇಲ್ಲಿ. ನಿಮ್ಗೆ ಅದಾಗಿನ ಪಕ್ಕದಲ್ಲಿ ಬಂದ್ಬಿಟ್ಟು ಉಪ್ಪಿನಂಗಡಿ ಕಡಬ ಸುಬ್ರಹ್ಮಣ್ಯ ಪುತ್ತೂರು ಡಿಪೋ ಗಾಡಿ ನೋಡಿ. ಉಪ್ಪಿನಂಗಡಿ ಕಡಬ ಸುಬ್ರಹ್ಮಣ್ಯ. ಈ ಕಡೆ ಗಾಡಿ ಬಂದ್ಬಿಟ್ಟು ಫ್ರಂಟಲ್ಲಿ ನಿಲ್ಲಿಸಿದ್ದಾರೆ. ಇದು ಯಾವುದೋ ಗ್ರಾಮಾಂತರ ಜಾಗ, ಮಂಗಳೂರು ಗಾಡಿ, ಸುಬ್ರಹ್ಮಣ್ಯ ಮಂಗಳೂರು, ಮಂಗಳೂರು ಫಸ್ಟ್ ಡಿಪೋ ಗಾಡಿ ನೋಡಿ. Subrahmanya Kadaba Udupi Uppinangady B C road Mangaluru, Mangaluru first depot ಗಾಡಿ.
ಇಲ್ಲಿರೋ ಗಾಡಿಗಳಂತೂ ಇನ್ನೂ ಬೋರ್ಡಿಲ್ಲ, ಎಲ್ಲ ಪುತ್ತೂರು ಡಿಪೋ ಗಾಡಿಗಳು ನೋಡಿ. ಇದು ಪುತ್ತೂರು ಡಿಪೋ, ಇದು ಪುತ್ತೂರು ಡಿಪೋ, ಬೋರ್ಡಿಲ್ಲ, ಹಾಗಾಗಿ ಪುತ್ತೂರು ಡಿಪೋ ಅಂತ ಹೆಸರು ಹೇಳ್ತಾರೆ. ಇಲ್ಲಿ ಕಡೆ ಬಂದ್ಬಿಟ್ಟು ಪಂಜ ಬಂಜಾಲೆ ಪುತ್ತೂರು, ಪುತ್ತೂರು ಡಿಪೋ ಗಾಡಿ ನೋಡಿ ಇದನ್ನು. ಈ ಕಡೆ ಸುಳ್ಯ kukke subramanya, ಸುಳ್ಯ ಡಿಪೋ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಸುಳ್ಯ ಗುತ್ತಿಗಾರ ಸುಬ್ರಹ್ಮಣ್ಯ. ಇದು ಗುತ್ತಿಗ ಗುತ್ತಿಗಾರ ಸುಬ್ರಹ್ಮಣ್ಯ ಗಾಡಿ, ಸುಳ್ಯ ಪುತ್ತೂರು ಡಿಪೋ ಗಾಡಿ ಇದನ್ನು. ಇಲ್ಲೇ ನೋಡಿ ನಮ್ಮ ಕಲ್ಯಾಣ ಕಲ್ಯಾಣ ಕರ್ನಾಟಕ ಗಾಡಿಗಳು ಆಲ್ಮೋಸ್ಟ್ ಗಾಡಿಗಳು ಇಲ್ಲಿರೋದು. ಇಳಕಲ್ kukke subramanya bus ಇದೆ ನೋಡಿ, ಬಳ್ಳಾರಿ ಇದೆ, ಹಗರಿಬೊಮ್ಮನಹಳ್ಳಿ ಇದೆ, ಹಡಗಲಿ ಡಿಪೋ ಇಲ್ಲಿರೋದು. ಹಡಗಲಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಧರ್ಮಸ್ಥಳ, ಸುಬ್ರಹ್ಮಣ್ಯ ನೋಡಿ ಹೂವಿನಹಡಗಲಿ ಡಿಪೋ ಗಾಡಿ ಇದು. ಈ ಪಕ್ಕದಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಇದು ಹರಪನಹಳ್ಳಿ ಡಿಪೋ ಗಾಡಿ, ಹರಪನಹಳ್ಳಿ ಧರ್ಮಸ್ಥಳ ಸುಬ್ರಹ್ಮಣ್ಯ ವಯ ಬಂದ್ಬಿಟ್ಟು ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ ನೋಡಿ ಇಲ್ಲಿ ಅದ ಗಾಡಿ. ಧರ್ಮಸ್ಥಳ ಆಗ್ರಿ ಹರಪನಹಳ್ಳಿ ಡಿಪೋ ಗಾಡಿ ಇದು. ಅದು ಹಗರಿಬೊಮ್ಮನಹಳ್ಳಿ ಡಿಪೋ, ಇದು ಹರಪನಹಳ್ಳಿ ಡಿಪೋ. ಸಾರಿ, ಹಗರಿಬೊಮ್ಮನಹಳ್ಳಿ ಡಿಪೋ ಅಲ್ಲ, ಅದು ಬಂದ್ಬಿಟ್ಟು ಹಡಗಲಿ ಡಿಪೋ ಅದು ನೋಡಿ. ಇಲ್ಲಿ ಎಲ್ಲ ಬಂದು ಕುಂದಾಪುರ ಡಿಪೋ ಗಾಡಿ, ಮೋಸ್ಟ್ಲಿ ಸುಬ್ರಹ್ಮಣ್ಯ ಕುಂದಾಪುರ ಇರ್ಬೇಕು, ಅದು ಬೋರ್ಡ್ ಎಲ್ಲ ತೆಗೆದಿದ್ದಾರೆ. ಆಮೇಲೆ ಇದು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ರೂಟ್ ನೋಡಿ, ಇಳಕಲ್ kukke subramanya ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಳಕಲ್, ಧರ್ಮಸ್ಥಳ, ಹೊಸಪೇಟೆ, ಚಿತ್ರದುರ್ಗ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ, ಸುಬ್ರಹ್ಮಣ್ಯ ಗಾಡಿ ಇದು ಗಾಡಿ ಇಳಕಲ್ ಡಿಪೋ ಗಾಡಿ ನೋಡಿ. ಪಕ್ಕದಲ್ಲಿ ಬಂದ್ಬಿಟ್ಟು ಚನ್ನರಾಯಪಟ್ಟಣ ಗಾಡಿ, ಚನ್ನರಾಯಪಟ್ಟಣ ಸುಬ್ರಹ್ಮಣ್ಯ ಇರ್ಬೇಕು ಮೋಸ್ಟ್ಲಿ. ಬೋರ್ಡ್ ಅಂತ ಇಲ್ಲ, ಯಾಕಂದ್ರೆ ಫ್ರಂಟಲ್ಲಿ ಪೂರ್ತಿ ಒತ್ತಿ ನಿಲ್ಲಿಸ್ಬಿಟ್ಟಿದ್ದಾರೆ, ಏನು ಕಾಣಿಸಲ್ಲ ಗಾಡಿ. ನೋಡಿ ಈ ಗಾಡಿ ಗುತ್ತಿ ಸುಳ್ಯ ಡಿಪೋ ಗಾಡಿ ಇದೆ ಈ ಕಡೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಹುಬ್ಬಳ್ಳಿ ಗಾಡಿ ಐತೆ ನೋಡಿ, ಧರ್ಮಸ್ಥಳ ಡಿಪೋ ಗಾಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಧರ್ಮಸ್ಥಳ ಡಿಪೋ ಗಾಡಿ, ಸುಬ್ರಹ್ಮಣ್ಯ ಹುಬ್ಬಳ್ಳಿ ಗಾಡಿ, ವಯಾ ಧರ್ಮಸ್ಥಳ, ಉಡುಪಿ, ಕುಂದಾಪುರ, ಭಟ್ಕಳ, ಶಿರಸಿ, ಹುಬ್ಬಳ್ಳಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ಧರ್ಮಸ್ಥಳ ಹುಬ್ಬಳ್ಳಿ. ಈ ಕಡೆ ಚನ್ನರಾಯಪಟ್ಟಣ ಗಾಡಿ, ಅದು ಚನ್ನರಾಯಪಟ್ಟಣ, ಇದು ಚನ್ನರಾಯಪಟ್ಟಣ. ಇಲ್ಲಿ ಪುತ್ತೂರು ಪ ಗಾಡಿ ಇರೋದು. ಇಲ್ಲಿ ದೊಡ್ಡದಾಗಿದೆ ಬಸ್ ಸ್ಟ್ಯಾಂಡ್ ಈ ಕಡೆ ಮೇಲೆ, ಅಲ್ಲಿ ಕೆಳಗಡೆ ಮಾತ್ರ ಚಿಕ್ಕದಿದೆ, ಆ ಕಡೆ ಮಾತ್ರ ಎಕ್ಸ್ಪ್ರೆಸ್ ಬಸ್ಸುಗಳು. ಇಲ್ಲೆಲ್ಲ ಆ ಕಡೆ ಎಲ್ಲ ಮಂಗಳೂರು ಸೈಡು, ಉಪ್ಪಿನಂಗಡಿ ಆ ಕಡೆ ಎಲ್ಲ ಹೋಗೋದು ಗಾಡಿ.
ಇಲ್ಲೆಲ್ಲ ಕಾಣಿಸ್ತಾರೆ ಗಾಡಿ. ಉಪ್ಪಿನಂಗಡಿ ಕಡಬ ಇಲ್ಲಿ ಇರೋದು. ಪೆರಿಯಾಡು ಧರ್ಮಸ್ಥಳ ಅಂತ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಪೆರಿಯಾಡು ಬಸ್ಸಿ ಕಕ್ಕಿಂಜೆ ಧರ್ಮಸ್ಥಳ ಗಾಡಿ. ಬಟ್ ಇಲ್ಲಿ ಸುಬ್ರಹ್ಮಣ್ಯದಾಗೈತೆ, ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಧರ್ಮಸ್ಥಳ kukke subramanya ಗಾಡಿ ನೋಡಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಧರ್ಮಸ್ಥಳ ಸುಬ್ರಹ್ಮಣ್ಯ. ಇದಾದರೂ ಧರ್ಮಸ್ಥಳ ಸುಬ್ರಹ್ಮಣ್ಯ ಧರ್ಮಸ್ಥಳ ಡಿಪೋ ಗಾಡಿ. ಇಲ್ಲಿ ಪಾಯಿಂಟ್ ಪಾಯಿಂಟ್ ಗಾಡಿ ಇದೆ ಮುಂದೆ. ಪಾಯಿಂಟ್ ಪಾಯಿಂಟ್ ಗಾಡಿ ಬಂದ್ಬಿಟ್ಟು ಹುಣಸೂರು ಸುಬ್ರಹ್ಮಣ್ಯ ನೋಡಿ, Udupi depot, but Hunsur Subrahmanya board ಇರೋದು ನೋಡಿ. ಅಷ್ಟೇ ಮೈಸೂರು ಸುಬ್ರಹ್ಮಣ್ಯ ಇರ್ಬೇಕು ಅನ್ಕೊತೀನಿ ಬೋರ್ಡು, ಅದನ್ನ ಇದಾಕಿದ್ದಾರೆ ಬದಲು ಸುಬ್ರಹ್ಮಣ್ಯ ಅಂತ. ಉಡುಪಿ ಡಿಪೋ ಗಾಡಿ, ಹುಣಸೂರು ಸುಬ್ರಹ್ಮಣ್ಯ ಉಡುಪಿ ಡಿಪೋ ಗಾಡಿ. ಅಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಅದು ಮಂಗಳೂರು ಗಾಡಿ, kukke subramanya Mangaluru, Uppinangady Kadaba, Mangaluru first depot ಗಾಡಿ. ಆಮೇಲೆ ಈ ಕಡೆ ನೋಡಿ ಕಲ್ಯಾಣ ಕರ್ನಾಟಕ ಗಾಡಿ ಇದೆಲ್ಲ ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದು. ಬಳ್ಳಾರಿ ಸು kukke subramanya ನೋಡಿ ಇಲ್ಲಿ ಕಾಣಿಸ್ತಾ ಬೋರ್ಡ್ ಇಲ್ಲ, ಮೋಸ್ಟ್ಲಿ ಬೋರ್ಡ್ ತೆಗೆದಿದ್ದಾರೆ ವಾಯ ಇಲ್ಲಿ ಹರಿಹರ ಡಿಪೋ, ಹರಿಹರ kukke subramanya ಇದು. ಹರಿಹರ kukke subramanya, ಬಳ್ಳಾರಿ ಸುಬ್ರಹ್ಮಣ್ಯ ನೋಡಿ ಇದು kukke subramanya ಮಂಗಳೂರು, ಉಪ್ಪಿನಂಗಡಿ ಕಡಬ ಮಂಗಳ kukke subramanya ಇದು. ಇಷ್ಟು ಗಾಡಿ ಇದ್ದಾವೆ. ನಾ ಅಲ್ಲಿ ಕೆಳಗಡೆ ನೋಡಿದ್ರೆ ಗಾಡಿಗಳೇ ಕಾಣಲ್ಲ, ಇಲ್ಲಿ ನೋಡಿದ್ರೆ ಇಷ್ಟೊಂದು ಗಾಡಿ ಕಾಣಿಸ್ತದೆ ಮೇಲೆ. kukke subramanya ಕ್ಷೇತ್ರ. ಇಲ್ಲಿ bus ನಿಲ್ದಾಣದಲ್ಲಿ ನಾವು ಇವಾಗ ಪ್ರೆಸೆಂಟಾಗಿ ವಿಡಿಯೋ ಮಾಡ್ತಾ ಇರೋದು ನೋಡಿ. ಅಲ್ಲಿ ಕಾಣಿಸ್ತಾರೆ ಎಷ್ಟು ಗಾಡಿಗಳು ಇದಾವೆ ಅಂತ. ಇನ್ನೊಂದು ಗಾಡಿ ಲಿಂಗಸೂರು kukke subramanya ಸ್ಟಾರ್ಟ್ ಆಗೈತಾ ಅಂತ ಹೇಳಿದ್ರು, ಬಟ್ ಗಾಡಿ ಅಂತೂ ಕಾಣಿಸ್ತಾ ಇಲ್ಲ. ಸ್ಟಾರ್ಟ್ ಆಗಿದೆ ಅಂತಲೂ ಗೊತ್ತಿಲ್ಲ, ಆಗಿಲ್ಲ ಅಂತಲೂ ಗೊತ್ತಿಲ್ಲ. ಆಗಿದ್ರೆ ಇಲ್ಲಿ ಎಲ್ಲಿ ಇಲ್ಲ, ಕಾಣಿಸ್ತಾ ಇಲ್ಲ. ಕಲ್ಯಾಣ ಕರ್ನಾಟಕದ ಮೂರು ಗಾಡಿ ಇಲ್ಲಿರೋದು. ಒಂದು ವಾಯುವ್ಯ ಗಾಡಿ ಇದೆ, ಅಲ್ಲೊಂದು ಎರಡು ವಾಯುವ್ಯ ಗಾಡಿ ಇದೆ, ಅದು ಯಾವುದು ಅಂತ ನೋಡೋಣ. ನೋಡಿ ಅಲ್ಲಿ ಕಾಣಿಸ್ತಿದೆಲ್ಲ ಮುಂದೆ ವಾಯುವ್ಯ ಗಾಡಿ, ಅದು ಯಾವುದಂತ ಗೊತ್ತಿಲ್ಲ. ಎರಡು ಇದೆ ಅಲ್ಲಿ ವಾಯುವ್ಯ ಗಾಡಿ, ಒಂದಲ್ಲ ಎರಡು ಗಾಡಿ. ಒಂದು ಯಲ್ಲಾಪುರ ಸುಬ್ರಹ್ಮಣ್ಯ ಗಾಡಿ, ಇನ್ನೊಂದು ಶಿರಹಟ್ಟಿ ಸುಬ್ರಹ್ಮಣ್ಯ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಯಲ್ಲಾಪುರ ಹುಬ್ಬಳ್ಳಿ ಸುಬ್ರಹ್ಮಣ್ಯ. ವಾಯ ಬಂದ್ಬಿಟ್ಟು ಸಿರಸಿ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ. ಯಲ್ಲಾಪುರ ಡಿಪೋ ಗಾಡಿ ನೋಡಿ ಇದು. ಯಲ್ಲಾಪುರ ಡಿಪೋ ಗಾಡಿ.
ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿರಹಟ್ಟಿ kukke subramanya ನೋಡಿ. ಶಿರಹಟ್ಟಿ, ಬನ್ನಿಕೊಪ್ಪ, ಬೆಳಗಟ್ಟಿ, ಹೆಬ್ಬಾಳು, ರಾಣೆಬೆನ್ನೂರು, ಹರಿಹರ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಧರ್ಮಸ್ಥಳ, kukke subramanya ಗಾಡಿ. ಶಿರಹಟ್ಟಿ ಡಿಪೋ ಗಾಡಿ ಇದು. ಶಿರಹಟ್ಟಿ ಡಿಪೋ ಗಾಡಿ. ಇದು ಬಂದ್ಬಿಟ್ಟು ಯಲ್ಲಾಪುರ ಡಿಪೋ ಗಾಡಿ. ಗಾಡಿ ಬಂದ್ಬಿಟ್ಟು kukke subramanya ಟು ತುಮಕೂರು ಸಿದ್ಧಗಂಗಾ ಮಠ, ವಯ ಬಂದ್ಬಿಟ್ಟು ನಿಟ್ಟೂರು, ತಿಪಟೂರು, ಮದ್ದೂರು ನೋಡಿ ಅದು ಗಾಡಿ. Kukke subramanya ಟು ತುಮಕೂರು ಧರ್ಮಸ್ಥಳ ಡಿಪೋ ಗಾಡಿ ನೋಡಿ ಅದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ. ಫ್ರೆಂಡ್ಸ್, ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಪುತ್ತೂರು ಕಾಣಿಯೂರು ಸುಬ್ರಹ್ಮಣ್ಯ ನೋಡಿ ಅದು. ಪುತ್ತೂರು ಹೋಗುತ್ತೆ ಇವಾಗ, ಪುತ್ತೂರು ಡಿಪೋ ಗಾಡಿ ನೋಡಿ ಅದು ಅಲ್ಲಿ ಹೋಗುತ್ತೆ ನೋಡಿ. ಇದು ಬಂದ್ಬಿಟ್ಟು ಸುಳ್ಯ ಕಾಸರಗೋಡು. ಕುಟಿಕೂರು ಸುಳ್ಯ ಕಾಸರಗೋಡು ನೋಡಿ, ಕಾಸರಗೋಡು ಡಿಪೋ ಗಾಡಿ ನೋಡಿ ಅದು. ಗಾಡಿ ಕೇರಳ bus ಇದು. ಸುಳ್ಯ ಕಾಸರಗೋಡು ವಯ kukke subramanya, ಮಂಗಳೂರು, ಕಾಸರಗೋಡು ಗಾಡಿ ನೋಡಿ. ಅವ್ರ ಗಾಡಿ ಹೆಂಗಿದೆ. ನಮ್ಮ ಗಾಡಿನ ಎಷ್ಟು ಬರ್ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಸುಬ್ರಹ್ಮಣ್ಯ, ಧರ್ಮಸ್ಥಳದಿಂದ ಬಂದಿರೋ ಗಾಡಿ ಇವಾಗ ಪುತ್ತೂರು ಡಿಪೋ ಗಾಡಿ ಇದನ್ನು ಧರ್ಮಸ್ಥಳ ಸುಬ್ರಹ್ಮಣ್ಯ ನೋಡಿ. ಇದನ್ನು ಪುತ್ತೂರು ಸುಬ್ರಹ್ಮಣ್ಯ ಗಾಡಿ, ಸುಳ್ಯ ಡಿಪೋ ಗಾಡಿ ನೋಡಿ, ಪುತ್ತೂರು ಸುಬ್ರಹ್ಮಣ್ಯ. ನೋಡಿ ಎಷ್ಟು ಗಾಡಿ ಇದೆ ಇಲ್ಲಿ. ನಾನು ಹಾಂ ಗಾಡಿನೇ ಇರಲ್ಲ ಅಂದ್ಕೊಂಡಿದ್ದೆ, ಅಷ್ಟೊಂದು ಗಾಡಿ ಇದೆ. ಸುಳ್ಯ ಗುಟೀರು ಸುಬ್ರಹ್ಮಣ್ಯ ನೋಡಿ, ಹಿಂದೆ ಬೋರ್ಡು ಕಾಸರಗೋಡು ಗಾಡಿ.